ಕ್ವೀನ್ ಇದೆ. ಈಗ ಈ ಪಾಪ್ಯುಲೇಷನ್ ನಾವು ಇದಕ್ಕೆ ಸೇರಿಸ್ಬೇಕು. ಸೇರಿಸ್ಬೇಕಾದ್ರೆ ಹೇಗೆ ಮಾಡ್ತೀವಿ?
ಓಕೆ.
ಒಂದು ಇಷ್ಟೇ ಅಗಲದ ಪೇಪರ್ ತಗೊಂಡ್ವಿ, ಅದಕ್ಕೆ ಸಣ್ಣ ಸಣ್ಣ ಹೋಲ್ಗಳನ್ನು ಮಾಡಿ ಆಯಿತು, ಸಣ್ಣ ತೂತುಗಳು ಮಾಡಿದ್ರಿ. ಇದು ತೂತು ಮಾಡುವಾಗ ನೋಡಿ ಹಿಂಗೆ ಮಡಚ್ಕೊಂಡು ಮತ್ತೆ ಹಿಂಗೆ ಹಿಡ್ಕೊಂಡು ಎಲ್ಲ ತೂತು ಮಾಡೋದಕ್ಕಿಂತ ಹಿಂಗೆ ನಾಲ್ಕು ಮಾಡಿ ಸಣ್ಣ ಸಣ್ಣ ಈ ಎರಡೂ ಸೈಡಲ್ಲಿ ಸಕ್ಕರೆ ಪಾಕನೋ ಜೇನನ್ನು ಮೆತ್ತೋದು, ಸಿಹಿ ಪದಾರ್ಥ ಏನಾದರೂ ಹಚ್ಬಿಡೋದು.
ಒಟ್ಟಾರೆ ಹರಿದವು ಜೇನು.
ಜಾಸ್ತಿ ಹಚ್ಚಬಾರ್ದು, ಮತ್ತೆ ಪೇಪರೇ ಹರ್ಕೊಂಡು ಹೋಗ್ಬಾರ್ದು, ಲೈಟಾಗಿ.
ಇದನ್ನ ಯಾವಾಗ ಮಾಡ್ಬೇಕು ಅಂತ ಯಾರು ಕೇಳಲಿಲ್ಲ. ಇದನ್ನ ಯಾವಾಗ ಮಾಡ್ಬೇಕು ಅಂತ ಯಾರು ಕೇಳಲಿಲ್ಲ.
ವೀಕ್ ಇರೋ ಕಾಲೋನಿ, ವೀಕ್ ಇದ್ದಾಗ ಕಾಲೋನಿ ವೀಕ್ ಇದ್ದಾಗ ಮಾಡೋದು ಸಮಯ.
ಟೈಮು ಸಂಜೆ 6:30 7 ಗಂಟೆಗೆ ಮಾಡಬೇಕು, ಕತ್ಲಾದ್ಮೇಲೆ.
ಓಕೆ ಓಕೆ.
ಯಾಕೆಂದ್ರೆ ಹಗ್ಲತ್ ಮಾಡಕ್ ಹೋದ್ರೆ ಅದು ಕೆಲವು ಹುಳ ಆಚೆ ಹೋಗಿರುತ್ತೆ ಆಹಾರ ತರಕ್ಕೆ, ಮತ್ತೆ ಆ ಹುಳ ಬೇರೆ ಬಾಕ್ಸ್ ಹೋಗಕ್ಕಾಗಲ್ಲ.
ಹಲೋ ಹಲೋ,
ಕತ್ಲಾದ್ಮೇಲೆ ಮಾಡ್ಬೇಕು ಸಂಜೆ 6:30 7 ಗಂಟೆಗೆ.
ಹಾಂ, ಇನ್ನೂ ಏನು ಮಾಡ್ತಾ ಇದ್ದೆ ಪುಣ್ಯದಲ್ಲಿ?
7 ಗಂಟೆಗೆ ಮಾಡಿದ್ರೆ ಸೊ ಅವಾಗ ಯಾವ್ದ್ರಲ್ಲಿ ರಾಣಿ ಸಣ್ಣದಾಗಿರುತ್ತೆ, ಈ ಮೊಟ್ಟೆ ಇಡ್ತಾರಲ್ಲ, ಅದು ರಾಣಿ ತೆಗೆದು ಬಿಡ್ಬೇಕು ಹಗ್ಲಲ್ಲೇ.
ಆಯ್ತಾ ಕೆಲಸ? ಏನದು?
ಸೊ ರಾತ್ರಿಗೆ ಹೋಗಿ ಅದ್ರ ಅವ್ರು 6:30 7 ಗಂಟೆಗೆ ಈ ಥರ ಮೆಥಡಲ್ಲಿ ಆ ಬಾಕ್ಸಿಂದ ಈ ಬಾಕ್ಸ್ಗೆ ಸೇರಿಸ್ಬೇಕು.
ಹಾಂ, ಏನಾಯ್ತು? ಹ್ಞೂ ಹ್ಞೂ ಹ್ಞೂ
ಅವಾಗ ಏನಾಗುತ್ತೆ, ಕುಟುಂಬ ಬಲಿಷ್ಠ ಆಗುತ್ತೆ. ಅವಾಗ ನೀವೀಗ ಫೀಡಿಂಗ್ ಕೊಡೋಕ್ಕೂ ಅನುಕೂಲ ಆಗುತ್ತೆ.
ಎಮಿಗ್ರೇಷನ್ ಚೆಕ್ ರಿಕ್ವೈರ್ಡ್.
ಒಂದು ಎರಡು ಕಪ್ಪಲ್ಲಿ ತಗೊಂಡೋಗಿ ಕೊಡೋ ಬದಲು ಒಂದಕ್ಕೆ ಫೀಡಿಂಗ್ ಕೊಡ್ಬೋದು.
ಆಯ್ತು ಆಯ್ತು ಆಯ್ತು.
ಮತ್ತು ಅವಾಗ ನಮಗೆ ಕುಟುಂಬ ಸಂಖ್ಯೆನೂ ಜಾಸ್ತಿ ಆಗುತ್ತೆ.
ನಾನು ಅಲ್ಲಿ 9 ಗಂಟೆಗೆ ಬರ್ತದೆ. ಹ್ಞೂ, ಆಯ್ತು. ಅಲ್ಲಿ ವಿನಾಯಕಗೆ ಹೇಳ್ಬೇಕಾಯ್ತದೆ ಗಾಡಿದು ಹಿಂಗೆ ಸೌಂಡ್ ಅದು.
ಇವಾಗ ಎರಡೂ ಬದಿಲಿ ಜೇನುತುಪ್ಪ ಅಥವಾ ಸಕ್ಕರೆ ಪಾಕ ಕೊಟ್ಟಾಗ ಏನಾಗುತ್ತೆ, ತಳಭಾಗದಿಂದ ಆ ಹುಳ ತಿನ್ಕೊಂಡು ಬರುತ್ತೆ, ಮೇಲ್ಭಾಗದಿಂದ ಈ ಹುಳ ತಿನ್ಕೊಂಡು ಹೋಗುತ್ತೆ.
ಆಯ್ತು,
ತಿನ್ಕೊಂಡು ಹೋದಾಗ ಏನಾಗುತ್ತೆ, ಒಂದಕ್ಕೊಂದು ಮಿಕ್ಸ್ ಆಗಿ ಎರಡು ಫ್ರೆಂಡ್ಸ್ ಆಗ್ಬಿಡುತ್ತೆ. ಫ್ರೆಂಡ್ಸ್ ಆದಾಗ ಏನಾಗುತ್ತೆ, ಕಚ್ಚಾಟ ಆಗಲ್ಲ, ಒಂದ್ ಹುಳ ಒಂದ್ ಹುಳ ಫೈಟ್ ಮಾಡಲ್ಲ.
ಆಮೇಲೆ
ಇದು ಮೆಥಡ್ ಏನದ, ಯುನೈಟಿಂಗ್ ಮೆಥಡ್. ನಾನ್ ಬಂದು ನಿಮ್ಮ ಮನೆಗೆ ಸೇರ್ಕೊಂಡಂಗೆ.
ಓಕೆ. ಇದರ ಮುಚ್ಚಳ ತೆಗೆದ್ವಿ, ಪೇಪರ್
ಸರಿ, ಆಮೇಲೆ ಹಾಳಿ
ಒಂದು ನಿಮಿಷ, ಒಂದು ನಿಮಿಷ.
ಹಾಕಿದ್ವಿ.
ತೆಗೆಯೋದಿಲ್ಲ, ಹಾಳಿನ ಅದು ಹಂಗೆ ಇರೋದು.
ಇದು ನಾಳೆ ಹಂಗೆ ನಾಳೆ ಬೆಳಗ್ಗೆ ಬಂದು ನೋಡಲ್ಲ, ಕಂಪ್ಲೀಟ್ ಎಲ್ಲ ಹೋಲಾಗ್ಬಿಟ್ಟಿರುತ್ತೆ.
ಹಂಗೆ ಅವೇ ಓಲಾಗಿ ಮಾಡ್ಕೊಂಡಿರ್ತವೆ, ಅವು ಇವು ಒಂದಾಗ್ಬಿಟ್ಟಿರ್ತವೆ.
ಒಂದೇ ದಿನ ಸಾಕು, ನೀವು ಬೆಳಗ್ಗೆ ಬಂದು ನೋಡಿದ್ರೆ ಕಂಪ್ಲೀಟ್ ಹೋಲ್ ಹಾಕ್ಬಿಟ್ಟಿರುತ್ತೆ.
ಆಮೇಲೆ
ಸರ್, ಅಂದ್ರೆ ನ್ಯೂಸ್ ಪೇಪರ್ ಪ್ರಿಂಟಿಂಗ್ ಅಲ್ಲಿ ಕೆಮಿಕಲ್ ಎಲ್ಲ ಯೂಸ್ ಮಾಡಿರ್ತಾರಲ್ಲ, ಅದೇನು ಪ್ರಾಬ್ಲಮ್ ಅಲ್ಲ?
ಅದೇ ಜೇನುತುಪ್ಪ ಹಾಕಿರ್ತೀವಲ್ಲ,
ಏನು ಅಂತ
ಅದು ಇದಕ್ಕೇನ್ ಪ್ರಾಬ್ಲಮ್ ಆಗಲ್ಲ
ಏನಾಗಲ್ಲ,
ಅಷ್ಟೇನು
ಜೇನುಹುಳದ್ದು?
ಅಂತ ಪ್ರಾಬ್ಲಮ್ ಏನಾಗಿಲ್ಲ ಇದುವರೆಗೂ ನಮ್ಗೆ.
ತೊಂದರೆ ಆಗಲ್ಲ, ಏನಾಗಲ್ಲ ಅಷ್ಟಕ್ಕೆ ಏನಾಗಲ್ಲ,
ಡೌಟ್ ಇದ್ರೆ ವೈಟಲ್ಲೇ ಹಾಕಿ,
ವಯಸ್ಸು ಟಿಶ್ಯೂ ಪೇಪರ್ ಹಾಕ್ಬೋದಾ?
ಟಿಶ್ಯೂ ಆಗಲ್ಲ.
ಅದು
ಟಿಶ್ಯೂ ಆಗಲ್ಲ, ಹೊಟ್ಟೋಗ್ಬಿಡುತ್ತೆ.
ಏನು ಅಂತ ತೊಂದರೆ ಆಗಲ್ಲ.
ತಳಭಾಗದಲ್ಲಿಗೆ ಅಲ್ಲೇ ಬಿಡಬೇಕು. ಬರೀ ಸಂಸಾರದ ಕೋಣೆ ಮಾತ್ರ ಮೇಲೆ ಇಡಬೇಕು,
ಅಲ್ಲಿ ಆ ಬಾಕ್ಸಿಂದ ಅಡಿಯಲ್ಲಿಗೆ ಅಲ್ಲೇ ಬಿಟ್ಟು
ಸರ್,
ಸಂಸಾರದ ಕೋಣೆ ಮಾತ್ರ ಮೇಲೆ ಇಡಬೇಕು.
ಈ ಬೀಸಿರೋದನ್ನ ತಗೊಂಡು
ಸಂಸಾರ ಕೋಣೆ ಇಡಬೇಕಾ ಅದರಲ್ಲಿ?
ಸಂಸಾರ ಕೋಣೆನೇ ಇಡಬೇಕು.
ಸೂಪರ್ ಚೇಂಬರ್ ಅಲ್ಲ.
ಹಾಂ,
ಈ ಸಂಸಾರ ಕೋಣೆಯಿಂದ ಎಲ್ಲೂ ಗ್ಯಾಪ್ ಬರಬಾರ್ದು.
ಸೂಪರ್ ಚೇಂಬರ್ ನಿಮ್ಗೆ ಅದು.
ಈ ನೀವೇನ್ ಮೇಲ್ಗಡೆ ಇಟ್ಟಿದ್ದೀರಲ್ಲ, ಎಲ್ಲೂ ಸೈಡಲ್ಲಿ ಎಲ್ಲೂ ಗ್ಯಾಪ್ ಇರಬಾರ್ದು.
ಅದಕ್ಕೆಲ್ಲೂ ಹೋಗಕ್ಕೆ ಅವಕಾಶ ಇರಬಾರ್ದು.
ಬೇರೆ ಕಡೆ ಹುಳ ಹೋಗಕ್ಕೆ ಅವಕಾಶ ಇರಬೇಕು.
ಹ್ಞೂ ಹ್ಞೂ.
ಈಗ
ಅಕಸ್ಮಾತ್ ಅದರಿಂದ ಹೊರಗೆ ಬಂದ್ರೆ ಅವು ಮತ್ತೆ ಅವು ಇವು ಕಚ್ಚಾಡಕ್ ಶುರು ಮಾಡ್ತವೆ.
ಇವಾಗ ನೋಡಿ, ಫ್ರೆಂಡ್ ಆಗಿ ಹೋಗುತ್ತೆ.
ಎರಡು ಕಾಲೋನಿ ಬೇರೆ ಬೇರೆನೆ ಇರ್ಬೇಕು.
ಫ್ರೆಂಡೇ ಅಲ್ವಾ? ಇನ್ನು ಫ್ರೆಂಡ್ ಬೆಳಗ್ಗೆ ಆಗೋಷ್ಟ್ರೊಳಗೆ ಫ್ರೆಂಡ್ ಆಗಿ ಎಲ್ಲ ಸಂಸಾರ
ಬೇರೆ ಬೇರೆ ಮನೆಗೆ
ಒಂದಾಗ್ತವೆ.
ಮತ್ತೆ ಇದ್ರ ಇರ್ತಕ್ಕಂಥ ಫ್ರೇಮ್ ತೆಗೆದು
2 ದಿವಸ
2 ದಿವಸ.
ಅದ್ರೊಳಗಡೆ ಇಟ್ಬಿಟ್ರೆ
ಪೇಪರ್ ನಾವೇ ತೆಗೆದಾಕ್ಬೇಕಾ ಇಲ್ಲ ಅವೇ ಕ್ಲೀನ್ ಮಾಡ್ಕೊತವೆ?
ಅವು ಕಟ್ ಮಾಡಿ ಕೆಳಗೆ ಬೀಳ್ಸಿರ್ತವೆ, ಅರ್ಧಂಬರ್ಧ ಕಟ್ ಮಾಡಿರ್ತವೆ. ನಾವು 2 ದಿವಸ ಆದ್ಮೇಲೆ ತೆಗೆದು ಇದ್ದದ್ದನ್ನು ತೆಗೆದು ಆಚೆ.
ಇದು ಆಸ್ ಯೂಶುವಲ್ ಮತ್ತೆ
ಸರ್, ಇದಾಗಿರೋ ಹುಳ ಕೆಳಗೆ ಹೋಗಿರುತ್ತೆ, ಮೇಲಕ್ಕೆ ಬಂದಿರುತ್ತಾ?
ಮಿಕ್ಸ್ ಆಗಿರುತ್ತೆ ಕೂಡ ಇರುತ್ತೆ.
ಎಲ್ಲ ಆಗ್ತದೆ.
ಅವು ಇವಕ್ಕೆ ಇವು ಆ ಕಡೆ.
ಕೆಳಗೆ ನಾವು ಮೇಲೆ ಬರ್ತವೆ, ಮೇಲೆ ನಾವು ಕೆಳಗೆ.
ಅಡ್ಜಸ್ಟ್ಮೆಂಟ್ ಅವ್ರು.
ಒಂದೇ ಆಗ್ಬಿಟ್ಟಿರ್ತದಲ್ಲ, ಒಂದೇ ಕುಟುಂಬ ಆದಂಗೆ.
ಯಾವ್ದನ್ನ ಒಂದು ಸೈಡ್ಗೆ ಹೋಗಲ್ಲ?
ಇಲ್ಲ ಇಲ್ಲ.
ಒಂದು ಸೈಡ್.
ಒಂದಾಗ್ಬಿಟ್ಟಿರ್ತಾವಲ್ಲ.
ಸೊ ಆಮೇಲೆ ನಾವು ಫ್ರಂಟ್ ಆ ಕಡೆ ಈ ಕಡೆ ಎರಡು ಇರ್ತವೆ. ನೆಕ್ಸ್ಟು ಅದನ್ನ ಒಂದಕ್ಕೆ ಹಾಕ್ಬೇಕಾಗುತ್ತೆ.
ಒಂದಕ್ಕೆ ಇದು ಮೇಲಿಂದ ತೆಗೆದು ಕೆಳಗಡೆ
ಅಷ್ಟರಲ್ಲಿ ಒಟ್ಟಾಗಿರ್ತವೆ, ಫೈಟಿಂಗ್ ಇರಲ್ಲ. ಈ ಫ್ರೇಮ್ ತೆಗೆದು ಕೆಳಗಿಂದ್ರಲ್ಲೇ ಇಡ್ತೀವಿ.
ಸರ್, ಇನ್ನು ಇವು ಇರ್ತಾವಲ್ಲ ಬಾಕ್ಸು, ಇವು ಪ್ಲೇಟ್ ಥರ ಇದಾವಲ್ಲ ಸರ್, ಫ್ರೇಮ್ಗಳು ಅವಾಗ ಒಂದಕ್ಕೊಂದು ಹಾಕ್ಬೇಕಾದ್ರೆ ಹೆಚ್ಚಾಗಿರ್ತಾವಲ್ಲ ಅವಾಗ?
ವೇರಿಯೇಷನ್ ಆಗಲ್ಲ.
ಎರಡು ಒಂದೇ ಸೇಮ್ ಬರಲ್ವ ಇರೋದು?
ಆಮೇಲೆ ಯೂಸ್ವಲಿ ನಾವು ಯುನೈಟ್ ಮಾಡುವಾಗ ವೀಕ್ ಇದ್ದಾಗಲೇ ಯುನೈಟ್ ಮಾಡ್ತಾ ಇರ್ತೇವೆ. ಎಲ್ಲದು ಫುಲ್ ಇದ್ದಾಗ ಮಾಡಲ್ಲ. ಫುಲ್ ಇದ್ದಾಗ ಯಾವಾಗ ಮಾಡ್ತೀವಿ? ಸ್ವಲ್ಪ ಸ್ಟ್ರೆಂಥನ್ ಮಾಡಬೇಕು ಅಂತ ಮಾಡಿರ್ತೇವೆ.
ಸರ್, ಈಗ ಮೇಲೇನೂ ಹುಳ ಇರ್ತದೆ, ಕೆಳಗಡೆನೂ ಹುಳ ಇರುತ್ತೆ ಸರ್.
ಈ ಫ್ರೇಮ್ ಸೆಟ್ ಆಗುತ್ತೆ ಅಂತ.
ಅಲ್ಲಲ್ಲ, ಈಗ ಇದರಲ್ಲೂ 8 ಫ್ರೇಮ್ ಇದೆ, ಕೆಳಗೂ 8 ಫ್ರೇಮ್ ಇದೆ, ಎರಡರಲ್ಲೂ ಹುಳ ಇದಾವೆ. ಒಂದಕ್ಕೆ ಮರ್ಜ್ ಮಾಡ್ಬೇಕಲ್ವಾ?
ಅದನ್ನ ಯುನೈಟ್ ಮಾಡಲ್ಲ.
ಈಗ 8 ಫ್ರೇಮ್ ಇರ್ತವೆ.
ಎರಡು ಮೂರು ಇದಾವೆ.
ಹೌದು.
ಇನ್ನೊಂದನ್ನು 8 ಫ್ರೇಮ್ ಇದ್ದಿದ್ದನ್ನು ತಗೊಂಬಂದು ಯುನೈಟ್ ಮಾಡೋ ಅಂತ ಪ್ರಮೇಯನೇ ಬರೋದಿಲ್ಲ.
ಓ, ಕಮ್ಮಿ ಇರ್ತವೆ, ಕಮ್ಮಿ ಫ್ರೇಮ್ ಇರ್ತಾವೆ.
ತಗೊಂಬಂದು ಸೇರಿಸ್ತೀವಿ.
ಈಗ ನಾವು 4 ಫ್ರೇಮ್ 3 ಫ್ರೇಮ್ ಹುಳ ಇದ್ದು ಇನ್ನು 3 frame ಖಾಲಿ ಇದ್ದಾಗ ಮಾಡಬೇಕು ಅಂತ ಹೇಳೋದು ಸರ್.
Okay sir,
ಬಟ್ ಇನ್ನೂ ಒಂದು ಸಂದರ್ಭ, ಈಗ ನಾ ಅವಾಗ ಹೇಳಿದೆ ಇದ್ದದ್ದನ್ನ ಇನ್ನೂ ಸ್ಟ್ರೆಂಥನ್ ಮಾಡಬೇಕು ಅಂತ. ಅವಾಗ ಮಾಡ್ತೇವೆ. ಅವಾಗ ಏನಾಗಿರ್ತದೆ, ಕೆಳಗೆ ಫುಲ್ ಎಂಟ್ರಲ್ಲೂ ಇರ್ತದೆ, ಇನ್ನೂ ಒಂದು 2 ಫ್ರೇಮ್ ತಂದು ಸೇರಿಸ್ಬೇಕಾಗಿರ್ತದೆ.
ಹುಳ ಅಷ್ಟೇ ಬಿಡೋದು, ಫ್ರೇಮ್ ತೆಗೆಯೋದು ಕಡೆಗೆ.
ಹುಳು ಅಷ್ಟೇ ಕೊಡುವುದು.
ಫ್ರೇಮ್ ಕಡೆಗೆ ತೆಗೆಯೋದು, ಖಾಲಿ ಖಾಲಿ ಫ್ರೇಮ್.
ಮತ್ತೆ ಬೇರೆ ಯಾವ್ದಾದ್ರು
ಓಕೆ ಸರ್, ಓಕೆ.
ಸರ್, ಮತ್ತೆ ಫ್ಯಾಮಿಲಿ ಡಿವೈಡ್ ಮಾಡ್ಬೇಕಾದ್ರೆ
ಆ ಫ್ರೇಮ್ಗಳು ಈಗ ರಾಣಿ ಇರೋ ಕಡೆ ಕೊಡಿ, ಇರ್ಲಿ, ಫ್ರೇಮ್ಗಳು ಇರ್ಲಿ.
ಫ್ರೇಮ್ಗಳು
ರಾಣಿ ಇಲ್ಲದೆ ಇರೋ ಭಾಗದಲ್ಲಿ ತಕ್ಷಣಕ್ಕೇನು ಕೊಡದೇ ಇದ್ರೂ ನಡೀತದೆ. ಯಾಕಂದ್ರೆ ಅದು ಇನ್ನು ರಾಣಿ ಬೆಳೆದು ಆಮೇಲೆ ಮೊಟ್ಟೆ ಇಡಕ್ಕೆ ಶುರು ಮಾಡಿ ಆಮೇಲೆ ಪಾಪ್ಯುಲೇಷನ್ ಜಾಸ್ತಿ ಇರುತ್ತೆ. ಇದನ್ನೇ ಬೇರೆ ಇಲ್ಲಿ ಸುಮ್ಮನೆ ನಿಮಗೆ ತೋರಿಸ್ಲಿಕ್ಕೆ ಅಂತ ಅದೇ ಕಾಲೋನಿ ಹೋವು, ಆದ್ರೆ ಅದನ್ನೇ ಜಸ್ಟ್ ತೋರಿಸ್ಲಿಕ್ಕೆ. ಈಗ ಇದೊಂದು ಬೇರೆ ಕಾಲೋನಿ ಅಂತಾನೆ ತಿಳ್ಕೊಳ್ಳಿ ಸದ್ಯಕ್ಕೆ. ಎರಡು
ಕಡಿಮೆ ಸಂಖ್ಯೆ, ಜಾಸ್ತಿ ಸಂಖ್ಯೆ ಮಾಡ್ಕೋಬೇಕು.
ಕಡಿಮೆ ಸಂಖ್ಯೆಯಲ್ಲಿ ಇರ್ತವೆ.
ಅದು ಒಂದು ಕಾರಣ.
ಒಂದು ಕುಟುಂಬ ವೀಕ್ ಇರುತ್ತೆ, ಆ ವೀಕ್ ಇರೋ ಕುಟುಂಬಕ್ಕೆ ಮರ್ಜ್ ಮಾಡೋದ್ರಿಂದ ದಷ್ಟಪುಷ್ಟವಾದ ಕುಟುಂಬ ಆಗುತ್ತೆ, ಜಾಸ್ತಿ ಆಗುತ್ತೆ, ಚೆನ್ನಾಗಾಗುತ್ತೆ.
ಅದಕ್ಕೂ ವೀಕ್
ಎರಡು ವಾಸನೆಗಳು ಒಂದೇ ಆಗಲಿ.
ರಾಣಿ ಇಲ್ಲ ಅಂದ್ರೆ
ಏನೋ ಕಾರಣಕ್ಕೆ ರಾಣಿ ಇಲ್ದಂಗೆ ಆಗ್ಬಿಟ್ಟಿರ್ತದೆ ಅವಾಗ. ಆಮೇಲೆ ಮತ್ತೆ ಅವಾಗ ಸೇರ್ಸ್ಬೇಕಾಗ್ತದೆ.
ರಾಣಿ ಇಲ್ಲ ಅಂದ್ರೆ?
ಹಾ, ರಾಣಿ ಇಲ್ದಾಗ ಅದಾಯ್ತು, ರಾಣಿ ಇಲ್ದಂಗೆ ಆಗ್ಬಿಟ್ರೆ ಆಮೇಲೆ.
ಅದೇ ಅದು ರಾಣಿ ಇಲ್ದಂಗೆ ಅಂತಾನೆ ಆಯ್ತಲ್ಲ. ಮಳೆಗಾಲ ಬಂದಾಗ ನಿಮ್ಮ ಹತ್ರ ಜಾಸ್ತಿ ಕಾಲೋನಿ ಇರ್ತವೆ ನೋಡಿದ್ರೆ ಎಲ್ಲವೂ ವೀಕ್ ಆಗಿರ್ತವೆ. ಆ ಎಲ್ಲ ವೀಕ್ ಆದವನ್ನ ಎಲ್ಲವನ್ನು ಮೇಂಟೈನ್ ಮಾಡ್ಕೊಂಡು ಎಲ್ಲವಕ್ಕೂ ಫೀಡಿಂಗ್ ಕೊಡ್ಕೊಂಡಿರೋದಕ್ಕಿಂತ ಮಳೆಗಾಲದಲ್ಲಿ ನಂಬರನ್ನು ಕಡಿಮೆ ಮಾಡ್ಕೊಳ್ಳಿ. ಇಲ್ಲಿರೋ ರಾಣಿಯನ್ನು ತೆಗೆದಾಕ್ಬೇಕು. ಈಗ ನಿಮ್ಮ ಎದುರಿಗೆ ಎರಡರಲ್ಲೂ ಒಂದೊಂದಿದ್ದಾವೆ, ಯಾವ ರಾಣಿಯನ್ನು ತೆಗೆದಾಕ್ಬೇಕು?
ಒಂದು ಕಾಲೋನಿಯಲ್ಲಿ ಮರಿ ರಾಣಿ ಮರಿ
ಹುಳ
ಕಾರ್ಯ ಮಾಡ್ತಾವಲ್ಲ, ಅವು ಇರಬೇಕು, ಕೆಲಸಗಾರರ ಹುಳುಗಳು.
ಅಲ್ಲ ಅಲ್ಲ,
ಇಟ್ಕೊಂಡು ಯಾವ್ದ್ರಲ್ಲಿ ಕಡಿಮೆ ಕಾಣುತ್ತೆ ಅದನ್ನ ತೆಗೆದಾಕು.
ಹಾಂ, ಅದೇ ಅದು ಒಂದು ರೀತಿನೂ ನೋಡ್ಬೋದು, ಹೇಗೆ ಮೊಟ್ಟೆ ಇಡ್ತದೆ, ಹೇಗೆ ಲೇಯಿಂಗ್ ಪ್ಯಾಟರ್ನ್ ಹೆಂಗಿದೆ ಅದು. ಇದನ್ನ ಅಲ್ಲ, ರಾಣಿ ಇದ್ದೇ ಇರ್ತದೆ, ರಾಣಿ ಇದ್ದೇ.
ನಾಲ್ಕು ಫ್ರೇಮ್ ಒಂದ್ ಸೈಡಿಂದ ನಾಲ್ಕು ಎತ್ತಿ ಆ ಕಡೆ.
ಹಾಂ ಹಾಂ
ಮೂರಿದ್ರೆ ಅಲ್ಲಿ ಆರಿದ್ರೆ ಮೂರು ತೆಗೆದಿಡಬೇಕು.
ಓಕೆ, ಹೆಚ್ಚಾಗಿ 8 ಇದ್ದಾಗ
ನೋಡಿ, ರಾಣಿ ಕಣ ಹೇಳ್ತಾ ಇದ್ರಲ್ಲ ಸರ್, ಈ ಥರ ಇರುತ್ತೆ ರಾಣಿ ಕಣ.
ಕೆಳಗಡೆ
ಇದ್ರಲ್ಲಿ ರಾಣಿ ಈಚೆಗೆ ಬಂದ್ಬಿಟ್ಟಿದೆ.
ದೂರ ಎಲ್ಲ ದೂರ ಇರುತ್ತೆ, ಎಲ್ಲ ಕಾಣ್ತದೆ. ಈ ಕಡೆ ತೋರಿಸಿ ಕೆಳಗಡೆ.
ಅವೆಲ್ಲ ಗಂಡು ತೋರಿಸಿದ್ದೀನಿ ನಿಮ್ಗೆ ಎಲ್ಲರಿಗೂ. ಇನ್ನೂ ಒಂದ್ಸತಿ ಮತ್ತೆ ನೋಡ್ಬೇಕಂದ್ರೆ ನೋಡಿ.
ರಾಣಿ ನೋಡ.
ರಾಣಿ ನೋಡಿ
ಸರ್, ಎಲ್ಲರಿಂದ ನೋಡಿದ್ರೆ.
ಇದೆಯಾ?
ರಾಣಿ ಇದೆಯಾ?
ಹೊಸದಾಗಿ ಎಮರ್ಜ್ ಆಗಿದೆ.
ಹಾಂ, ಹೊಸ್ದಾಗಿ.
ಕೆಳಗೆ.
ಹಾಕಿಸ್ಕೊಂಡು.
ಈಗ ಅಲ್ಲಿ ಮೊಟ್ಟೆ ಮರಿಗಳಿದ್ರೆ ಅದೇ ಇಂಡಿಕೇಶನ್ ರಾಣಿ ಇದೆ ಅಂತ. ನಾವು ಅದನ್ನೇನು ಹುಡುಕೆ ತೆಗಿಬೇಕು ಅಂತ ಇಲ್ಲ. ಮೊಟ್ಟೆ ಇದೆ ಅಂತಂದ್ರೆ ರಾಣಿ ಇದೆ.
ಬಟ್ ಡಿವೈಡ್ ಮಾಡೋದಕ್ಕೆ ನೋಡ್ಕೊಬೇಕು.
ಡಿವೈಡ್ ಮಾಡುವಾಗ ಈಗ ನೀವೇನು ಎತ್ತಿ ಇಡ್ತೀವಲ್ಲ ಅಲ್ಲಿ, ಆ ಎತ್ತಿ ಇಡುವಾಗ ತಗೊಂಡವನ್ನ ತರೋವಾಗಿ ನೋಡಿಬಿಟ್ರೆ ಅದರಲ್ಲಿ ಇದೆಯೋ ಇಲ್ವೋ ಅಂತ ಗೊತ್ತಾಗ್ತದೆ.
ಸುಲಭವಾದ ಮೆಥಡ್ ಹೇಳಿಲ್ಲ ಮೂರನೇದು. ನಾಲ್ಕು ನಾಲ್ಕು ತೆಗೆದಿಟ್ಬಿಟ್ಟು ಅಪೋಸಿಟ್ ಇಡ್ರಿ ಅಂತ.
ಫಸ್ಟ್ ಸ್ಟೆಪ್ ಸರ್, ಫಸ್ಟ್.
ಹಾಂ.
ಅದು ಆಹಾರ ಇನ್ನು ಬರೀ ಜೇನುಗೋಸ್ಕರ ಕೋಣೆ ಇರುತ್ತಲ್ಲ.
ಸೂಪರ್.
ಸೂಪರ್.
ಅದು ಅದಕ್ಕೋಸ್ಕರ ಮಾಡ್ಕೊಂಡಿರ್ತಲ್ಲ.
ಎಲ್ಲದನ್ನು ಅದಕ್ಕೋಸ್ಕರನೇ ಮಾಡ್ಕೊಳ್ತದೆ, ಅದನ್ನ ನಾವು ಕದ್ಕೊಳ್ತೀವಿ.
ಅಂದ್ರೆ ಅದು ತಿಂತದೆ, ಅದು ಕೂಡ.
ತಿಂತದೆ, ತಿನ್ಬೇಕು ಅಂತ ಇಟ್ಕೊಂಡಿರ್ತದೆ.
ಎಮರ್ಜೆನ್ಸಿ.
ಅಲ್ಲ, ಅದು ಯಾಕೆ ಈ ಸುಗ್ಗಿಯ ಕಾಲದಲ್ಲಿ ಚೆನ್ನಾಗಿ ಸಿಗ್ತಾ ಇದೆ, ಅವಾಗ ತಂದು ಸ್ಟೋರ್ ಮಾಡಿ ಇಟ್ಕೊಳ್ತಾರೆ.
ಸಪ್ರೇಟ್ ಆಗಿ ಮಾಡೋದು.
ಅಂದ್ರೆ ಈಗ ನ್ಯಾಚುರಲ್ ಆಗಿ ಕಟ್ಟಿದಾಗ ಅಪ್ಪರ್ ಪಾರ್ಟ್ ಅಲ್ಲಿ ಜೇನ್ ಇರ್ತದೆ. ಈಗ ಈ ಬಾಕ್ಸ್ಗಳನ್ನು ಅದೇ ಇದ್ರ ಮೇಲೆ ಡಿಸೈನ್ ಮಾಡಿರೋದು. ಈಗ ಎರಿ ಕೆಳಗೇನಿದೆ, ಮೊಟ್ಟೆ ಮರಿ ಇರ್ತವೆ, ಆಮೇಲೆ ಜೇನ್ ಶುರು ಆಗ್ತದೆ. ಅಲ್ಲಿಂದ ನೆಕ್ಸ್ಟ್ ಬರೀ ಜೇನ್ ಇರ್ತದೆ ಮೇಲ್ಗಡೆ, ಅದ್ರಲ್ಲಿ ಮೊಟ್ಟೆ ಮರಿಗಳಿರ್ತದೆ. ಅದು ಆಫ್ ಸೀಸನ್ ಅಲ್ಲಿ ಯೂಸ್ ಮಾಡ್ಕೊಳ್ಳೋಕ್ಕೆ ಅಂತ ಸ್ಟೋರ್ ಮಾಡಿ ಇಟ್ಟಿರ್ತದೆ. ಅದನ್ನು ನಾವು ಒಮ್ಮೊಮ್ಮೆ ಏನಾಗ್ತದೆ, ತೀರಾ ಹುಡ್ಕಕ್ಕೆ ಸರಿ ಹೋಗಿಲ್ಲ ಅಂತ ಅಂದರೆ ಎರಡು ಭಾಗ ಮಾಡಿಕೊಂಡು ಯಾವುದೇ ಒಂದು ಭಾಗನಾದರೂ ತಗೊಂಡು ಹೋಗ್ಬೋದು. ಆದರೆ ಅವಾಗ ಒಂದು ಎಚ್ಚರಿಕೆ ಏನು ವಹಿಸ್ಬೇಕು ಅಂತಂದರೆ, ಯೂಸ್ವಲಿ ರಾಣಿ ಇಲ್ಲದ ಪಾರ್ಟಲ್ಲಿ ಸಣ್ಣ ವಯಸ್ಸಿನ ಮರಿಗಳು ಇರಬೇಕು, ಅದನ್ನು ಕನ್ಫರ್ಮ್ ಮಾಡ್ಕೊಳ್ಬೇಕು ಅಂತ ಹೇಳ್ತೇವೆ. ಇಲ್ಲಿ ಇಟ್ಕೊಳ್ಬೇಕು, ಯಾಕಂದ್ರೆ ಇದ್ರಲ್ಲಿ ರಾಣಿ ಇಲ್ಲ ಅಂದರೆ ಅದರಲ್ಲಿ ಬೆಳೆಸ್ತದೆ. ಆ ಬೆಳೆಸೋಕೆ ಅನುಕೂಲ ಆಗಂಗೆ ಸಣ್ಣ ವಯಸ್ಸಿನ ಮರಿಗಳು ಇಲ್ಲಾದರೂ ಇಲ್ಲೂ ಇರಬೇಕು, ಅಲ್ಲಿ ಇರಬೇಕು. ನಾವು ರಾಣಿ ನೋಡಿ 5 ಹಾಕಿ ಇಲ್ಲಿ 3 ಉಳಿತವೆ, ಅದರಲ್ಲೇ ರಾಣಿ ಇರ್ತದೆ, ರಾಣಿಯಲ್ಲೇ ಉಳಿಸ್ತೇವೆ. 5 ಚೌಕಟ್ಟಿನ ಇಲ್ಲೇ ಒಂದು 20-25 ಅಡಿ ದೂರದಲ್ಲಿ ಇಡ್ತೇವೆ.